ಎಷ್ಟು ತಿಂಗಳಾಯ್ತು ರೀ? ಏನು ಕರ್ಮ ರೀ ಇದು? ನನಗೆ ಅರ್ಥ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಸರ್ಕಾರ ಇಲ್ಲಿ ನನಗೆ ಫಸ್ಟ್ ಆಫ್ ಆಲ್ ಇಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಫಸ್ಟ್ ಆಫ್ ಆಲ್ ನನಗಿದು ಅರ್ಥ ಆಗ್ತಾ ಇಲ್ಲ. ಏನ್ರಿ ಇದು? ಏನು ಇಲ್ಲಿ ಸರ್ಕಾರ 1-2 ತಿಂಗಳಾಯ್ತು ಗೃಹಲಕ್ಷ್ಮಿ ಯೋಜನೆ ಹಣ 2000 ಪ್ಲಸ್ 2000, 4000 ಅಲ್ಲ, 6000 ಅಲ್ಲ, 8000 ರೂಪಾಯಿ ಅಲ್ಲ, 10,000 ಕೆಲವರಿಗೆ ಬರಲಿಕ್ಕಿದೆ. ಏನು ಇಲ್ಲಿ ಒಂದು ಅರ್ಥ ಇಲ್ವ? ಏನು ಕತೆ ಇದು ಅಂತ ನಾನು ಕೇಳ್ತಾ ಇರುವಂಥದ್ದು. ಏನು ಇಲ್ಲಿ ಆಲ್ಮೋಸ್ಟ್ 90% ಜನ ಹೇಳಬೇಕಂತಂದರೆ ಇಲ್ಲಿ 1 ರೂಪಾಯಿ ಹಣ ಬರ್ತಾ ಇಲ್ಲ. ಕೆಲವ್ರು ಹೇಳ್ತಾರೆ ನಾನು ವಿಡಿಯೋ ಮಾಡ್ತೀನಿ, ಆಲ್ಮೋಸ್ಟ್ 90% ಜನ ಹೇಳ್ತಾರೆ ಸರ್ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ. ಬರೋದು ಯಾವಾಗ? ನಾನು ಅದನ್ನೇ ಕೇಳ್ತಾ ಇರುವಂಥದ್ದು ಎಲ್ರಿಗೂ, ನೀವು ಹಾಕೋದು ಯಾವಾಗ? ನಾನಿಲ್ಲಿ ಸರ್ಕಾರಕ್ಕೆ ಹೇಳ್ತಾ ಇರುವಂಥದ್ದು, ಬೇಕಾದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ ಅಂತ ಬೇಕಾದರೂ ಅಂದ್ಕೊಳ್ಳಿ. ಯಾವಾಗ ಹಣ ಬರುವಂಥದ್ದು ರೀ? ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಹಣ ಬರಬೇಕಿತ್ತಲ್ವ? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ನಾನು ಫಸ್ಟ್ ಆಫ್ ಆಲ್ ಇಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ದಯವಿಟ್ಟು ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ದಯವಿಟ್ಟು ನಿಮ್ಗೆ ಯಾರಿಗೆ ಹಣ ಬಂದಿಲ್ಲ, ಯಾರಿಗೆ ಹಣ ಬಂದಿದೆ, ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಡೆಫಿನೆಟಾಗಿ ನಿಮ್ಗೆ ಹಣ ಬೇಕಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಏನು ಕತೆ ಗುರು ಇದು? ಏನು ಕತೆ? ಇಲ್ಲಿ 1 ರೂಪಾಯಿ ಹಣ ಬಂದಿಲ್ಲ, ಏನಿಲ್ಲ, ಇಲ್ಲಿ ನಯ ಪೈಸೆ ಕೂಡ ಹಣ ಬರ್ತಾ ಇಲ್ಲ ಇಲ್ಲಿ. ನನಗೆ ಅರ್ಥ ಆಗ್ತಾ ಇಲ್ಲ ರಿಯಲ್ ಹೇಳ್ಬೇಕಂತಂದರೆ. ಏನಿಲ್ಲಿ ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಹಣ ಬರಬೇಕಿತ್ತು, ಎಲ್ರಿಗೂ ಹಣ ಬರಬೇಕಿತ್ತು. ಇಲ್ಲಿ ನಯ ಪೈಸೆ ಕೂಡ 1 ರೂಪಾಯಿ ಕೂಡ ಹಣ ಬರ್ತಾ ಇಲ್ಲ. ನನಗಿದು ಅರ್ಥ ಆಗ್ತಾ ಇಲ್ಲ. ಏನಿಲ್ಲಿ ಒಂದು ಏನಕ್ಕೂ ಆದರೂ ಒಂದು ಆಲ್ಮೋಸ್ಟ್ ಹೇಳಬೇಕಂತಂದರೆ ಈಗ ಒಂದು 2000 ರೂಪಾಯಿ ಹಣ ಬಂತಂದರೆ ಒಂದು ಏನಕ್ಕಾದರೂ ಆಗತ್ತೆ, ಒಂದು ಯಾರಿಗಾಗಿರ್ಬೋದು, ಯಾರಿಗೆ ಈಗ ಯಾವುದೇ ಮಹಿಳೆಯರಿಗಾಗಿರ್ಬೋದು, ಯಾರಿಗಾದರೂ ಆಗಿರ್ಬೋದು. ಇವಾಗ ಗೃಹಲಕ್ಷ್ಮಿ ಯೋಜನೆ ಯಾರೆಲ್ಲ ಪಡ್ಕೊಳ್ತಿದ್ರು ಅವರಿಗೆ ಏನಕ್ಕೋ ಒಂದು ಆಗುತ್ತೆ, ಅವ್ರಿಗೆ ಏನಕ್ಕೋ ಒಂದು ಅವರ ಒಂದು ಪರ್ಸ್ನಲ್ ಯೂಸ್ಗೆ ಯೂಸ್ ಮಾಡ್ಕೊಳ್ತಾರೆ. ಅದನ್ನು ನೀವು ಹಾಕಲ್ಲ, 2-2 ಸಾವಿರ ರೂಪಾಯಿಗೆ ಮತ್ತೂ ಕೂಡ ಹಾಕಲ್ಲ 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 ಅಂತ ಇದ್ರೆ ಏನು ಕತೆ ಗುರು ಇದು? ನನಗೆ ಅರ್ಥ ಆಗ್ತಿಲ್ಲಪ್ಪ, ಏನಂತ ನನಗೆ ಅರ್ಥ ಆಗ್ತಿಲ್ಲ. ಫಸ್ಟ್ ಆಫ್ ಆಲ್ ನೀವು ಈ ರೀತಿ ಯಾಕೆ ಮಾಡ್ತೀರ ಅಂತ ನಾನು ಕೇಳುವಂಥದ್ದು. ಇಷ್ಟೊತ್ತು ಒಳಗಡೆ ಹಣ ಬರ್ತಾ ಇಲ್ಲ, ಏನಿಲ್ಲ, ನಾವೇನು ಹೇಳಲಿಕ್ಕಾಗಲ್ಲ, ಏನು ಮಾಡಲಿಕ್ಕಾಗಲ್ಲ, ಆ್ಯಂಡ್ ಏನು ಮಾಡಲಿಕ್ಕಾಗಲ್ಲ, ನಾವು ಏನು ಮಾಡಲಿಕ್ಕಾಗಲ್ಲ. ನೋಡೋಣ ಏನಾಗತ್ತೆ ನೋಡೋಣ. ಆ್ಯಂಡ್ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರುವಂಥದ್ದು, ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಇಷ್ಟೇ. ನೀವು ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನು ಸರ್ಕಾರಕ್ಕೆ ಆಲ್ಮೋಸ್ಟ್ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ನೀವು ಹಣ ಹಾಕಿ. ಫಸ್ಟ್ ಆಫ್ ಆಲ್ ನಾವು ಇಷ್ಟೇ ಕೇಳ್ಕೊಳ್ಳುವಂಥದ್ದು, ಒಂದು 2000 ರೂಪಾಯಿ ಹಣ ಹಾಕಿ ಅಷ್ಟೇ. ಎಷ್ಟೋ ಜನ ಮಹಿಳೆಯರಿಗೆ ತುಂಬ ಒಂದು 2-2 ಸಾವಿರ ರೂಪಾಯಿ ಹಣ ಹಾಕಿದರೆ ತುಂಬ ಅಂದರೆ ತುಂಬ ಫಸ್ಟ್ ಆಫ್ ಆಲ್ ಇಷ್ಟ ಆಗಿಬಿಡುತ್ತೆ, ಖುಷಿ ಆಗಿಬಿಡುತ್ತೆ. ಆ್ಯಂಡ್ ಡೆಫಿನೆಟಾಗಿ ಎಲ್ರಿಗೂ ಖುಷಿ ಆಗುತ್ತೆ. ಇದೇನು ಗುರು ಇದು, ಒಂದು ಬಾರಿ ಹಾಕ್ತಾರೆ, ಎರಡನೇ ಬಾರಿ ಹಣ ಇಲ್ಲ. ಕೆಲವ್ರ ತಲೆಯಲ್ಲಿ ಬರ್ತಾ ಇರುವಂಥದ್ದು ಇದೇ ಇವಾಗ. ಏನಪ್ಪ ಅಂತಂದರೆ, ಏನು ಗುರು ಇದು, ನಮ್ಗೆ ಹಣ ಹಾಕೋದೇ ಇಲ್ಲ, ಹಣನೇ ಬಂದಿಲ್ಲ. ಆಮೇಲೆ ನಮ್ಗೆ ಹೇಳ್ತಾರೆ, ಸರ್ ನಿಮ್ಮದು fake news sir, fake news sir ಅಂತ.
ನಾನು ಫಸ್ಟ್ ಆಫ್ ಆಲ್ ಹೇಳುವಂಥದ್ದು ಇಷ್ಟೇ, ನಾನು ಫೇಕ್ ನ್ಯೂಸ್ ಮಾಡುವಂಥ, ನಮಗೆ ಯಾವುದೇ ಆಗಿರುವಂಥ ಗಾಳಿಯಲ್ಲಿ ಗುಂಡು ಹಾರಿಸುವಂಥ ಒಂದು ಯೋಜನೆ ನಮ್ಮದಿಲ್ಲ. ನಾವು ಫಸ್ಟ್ ಆಫ್ ಆಲ್ ಹೇಳ್ತಾ ಇರುವಂಥದ್ದು ರಿಯಲ್ ಆಗಿರುವಂಥ, ಡೆಫಿನೆಟ್ ಆಗಿರುವಂಥ ಒಂದಿಷ್ಟು ಮಾಹಿತಿಯನ್ನು ಹೆಕ್ಕಿ ತೆಗೆದು ನಾನು ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರುವಂಥದ್ದು ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ. ಇಲ್ಲಿ ಏನು ಸರ್ಕಾರ ನನಗಿದು ಅರ್ಥ ಆಗ್ತಾ ಇಲ್ಲ. ನನಗೆ ಫಸ್ಟ್ ಆಫ್ ಆಲ್ ಇಲ್ಲಿ ಹಣನೇ ಬರ್ತಾ ಇಲ್ಲ, ನಾವೇನು ಮಾಡಲಿಕ್ಕಾಗಲ್ಲ. Let's see, ನೋಡೋಣ ಏನಾಗತ್ತಂತ, ಏನಾಗತ್ತೆ ನೋಡೋಣ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲ, ಇಷ್ಟೊತ್ತೊಳಗಡೆ PM Kisan ಯೋಜನೆ ಹಣನೂ ಇಲ್ಲ, ಪೆನ್ಷನ್ ಯೋಜನೆ ಹಣನೂ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣನೂ ಇಲ್ಲ, ಏನಂದ್ರೆ ಏನೂ ಇಲ್ಲ. ಇಲ್ಲಿ ಏನು 90% ಜನರಿಗೆ ಹಣ ಇಷ್ಟೊತ್ತೊಳಗೆ ಬರಬೇಕಿತ್ತು.
ಎಲ್ಲರೂ NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ.
ಏನು 1 ರೂಪಾಯಿ ಕೂಡ ಇಲ್ಲಿ ಬರ್ತಾ ಇಲ್ಲ ಅಂತಂದ್ರೆ ಏನು ಕತೆ ಇದು ಅಂತ ನಾನು ಕೇಳುವಂಥದ್ದು.
ಆ್ಯಂಡ್.
1 ರೂಪಾಯಿ ಹಣ ಇಲ್ಲ ಇಲ್ಲಿ, 1 ರೂಪಾಯಿ ಹಣ ಇಲ್ಲ. ಏನು ಏನು ಇದು ಏನು ನಾನು ಬ್ಲ್ಯಾಂಕ್ ಆಗಿ ಹೋಗಿದ್ದೀನಿ. ಯಾಕೆ ಈ ರೀತಿ ಆಗ್ತಾ ಇದೆ? ನಾವು ಎಷ್ಟೇ ವಿಡಿಯೋ ಮಾಡಿದ್ರು ಏನೇ ಮಾಡಿದ್ರು 1 ರೂಪಾಯಿ ಹಣ ಬರ್ತದೆ, ತಿಂಗಳ ಒಂದು 2000 ರೂಪಾಯಿ ಹಣ ಬರ್ತಾ ಇಲ್ವಲ್ಲ ಗುರು. ಏನಿದು, ಏನು ಸರ್ಕಾರ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತು, ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತು. ಕೆಳಗಡೆ ಎಷ್ಟು ಜನ ಎಷ್ಟು ವಿಡಿಯೋ ಮಾಡ್ತಾರೆ, ಎಷ್ಟು ಯೂಟ್ಯೂಬರ್ ಎಷ್ಟು ವಿಡಿಯೋ ಮಾಡ್ತಾರೆ, ಸ್ವಲ್ಪ ವಿಡಿಯೋ ಮಾಡ್ತಾರೆ, ಸಿಕ್ಕಾಪಟ್ಟೆ ವಿಡಿಯೋ ಮಾಡ್ತಾರೆ. ಆದರೂ ಅಷ್ಟು ಜನ ಕೆಳಗಡೆ ಬಂದು ಕಮೆಂಟ್ ಮಾಡುವಾಗ ಏನು ಕತೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಅಷ್ಟು ಜನ ಕಮೆಂಟ್ ಮಾಡ್ತಾರಂತಂದ್ರೆ ನೀವು ಸರ್ಕಾರ ನೋಡಲ್ಲ, ಏನು ಮಾಡಲ್ಲ ಇಲ್ಲಿ. ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಸರ್ಕಾರ, ಇಲ್ಲಿ ಆಲ್ಮೋಸ್ಟ್ ನಾವಿಲ್ಲಿ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಫಸ್ಟ್ ಆಫ್ ಆಲ್ ನಾನು ಹೇಳಿಬಿಟ್ಟಿದ್ದೀನಿ. ಇಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಇಷ್ಟೇ ಹೇಳುವಂಥದ್ದು ಸರ್ಕಾರಕ್ಕೆ, ದಯವಿಟ್ಟು ಹಣ ಹಾಕಿ. 2000 ಹಣ ಹಾಕಿಲ್ಲ ಅಂತಂದರೆ ಏನಿಲ್ಲ, ಸಿಂಪಲ್ಲಾಗಿ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ. 2000 ಹಣ ಹಾಕಿಲ್ಲ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಬೇಜಾರು ಮಾಡ್ಕೊಳ್ತಾರೆ, ತುಂಬ ಅಂದರೆ ತುಂಬ ಜನ ಬೇಜಾರು ಮಾಡ್ಕೊಳ್ತಾರೆ. ಮತ್ತು ತುಂಬ ಅಂದರೆ ತುಂಬ ಜನರಿಗೆ ಬೇಜಾರಾಗಿ ಹೋಗಿದೆ ಆಲ್ರೆಡಿ. ಇಲ್ಲಿ ಯಾಕೆ ಈ ರೀತಿ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂತ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ. ನನಗೆ ಇಲ್ಲಿ ಬೇಕಾಗಿರುವಂಥದ್ದು ಇಷ್ಟೇ. ಏನಪ್ಪ ಅಂತಂದರೆ ಸರ್ಕಾರ ಇಲ್ಲಿ ಹಣ ಹಾಕಿದರೆ ಎಷ್ಟೋ ಜನ ಮಹಿಳೆಯರಿಗೆ ಇಲ್ಲಿ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಎಷ್ಟು ದಿವಸ ರೀ ಇದು ಹಣನೇ ಬರ್ತಾ ಇಲ್ಲ, ಏನಿಲ್ಲ, ಇಲ್ಲಿ 1 ರೂಪಾಯಿ ಹಣ ಬಂದಿಲ್ಲ, ಏನು ನಂಗೆ ಅರ್ಥ ಆಗ್ತಾ ಇಲ್ಲ ಇದು. ಏನು ಇಲ್ಲಿ 1 ರೂಪಾಯಿ ಹಣ ಬಂದಿಲ್ಲ. Let's see, ನೋಡೋಣ ಏನಾಗುತ್ತಂತ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ನೋಡೋಣ ಏನಾಗುತ್ತಂತ, ಹಣ ಹಾಕ್ಬೋದು, ನೋಡೋಣ ಸ್ನೇಹಿತರೆ.